ಪಾತ್ರೆನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಸೊ ಒಂದು ಟೇಬಲ್ ಸ್ಪೂನ್ ಆದರೆ ಸಾಕು ಅಂತ ಅಂದ್ಕೊಳ್ತೀನಿ. ನೋಡಿ, ಸ್ವಲ್ಪ ಎಣ್ಣೆ ಬಿಸಿ ಆಗಿದೆ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಚಟಪಟ ಅಂತ ಸಿಡಿತಾ ಇದೆ. ಈಗ ಜಜ್ಜಿಟ್ಟಿರ್ತಕ್ಕಂಥ ಬೆಳ್ಳುಳ್ಳಿ. ಏನು ಮಾಡ್ತಾ ಇದ್ದೀವಿ ಅಲ್ವಾ, ಸಿಂಪಲ್ಲಾಗಿ ಸಿಂಪಲ್ಲಾಗಿ ಏನೆಲ್ಲ ಮಾಡ್ಬೋದು ಅಂತ ಅಡುಗೆಗಳನ್ನೇ ತೋರಿಸ್ತೀನಿ ನಾನು. ಸೊ ನೋಡಿ, ಇಲ್ಲಿ ಕರಿಬೇವು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಬಣ್ಣ ಬದಲಾಗಲಿ. ಸೊ ಈ ಕಡೆ ಬನ್ನಿ. ಬೇಳೆ ಸಾಂಬಾರು ಮಾಡಲಿಕ್ಕೆ ಜಾಸ್ತಿ ಏನು ಸಮಯ ತಗೊಳ್ಳಲ್ಲ ಅಂತ ಅಂದ್ಕೊಳ್ತೀನಿ. ನೋಡಿ, ಬೇಳೆ ಸಾಂಬಾರು ಅಂದರೆ ತೊಗರಿಬೇಳೆ ಸಾಂಬಾರು, ಕರಿಬೇಳೆ ಸಾರು ಅಂತ ಕರಿತೀವಿ. ನೋಡಿ, ತೊಗರಿಬೇಳೆ ಸಾಂಬಾರು ಏನಂದರೆ ಎಸ್ ತೊಗರಿಬೇಳೆ ಹಾಕೊಂಡಿದ್ದೀನಿ, ಒಂದೆರಡು ಟೊಮೊಟೊ ಹಾಕೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಹಸಿ ಕರಿಬೇವು ಸೊಪ್ಪನ್ನು ಹಾಕೊಂಡು ಖಾರ, ಉಪ್ಪು ಮತ್ತು ಅರಿಶಿನ ಹಾಕೊಂಡ್ಬಿಟ್ಟು ಒಂದು ಮೂರು ವಿಜಿಲ್ನ ಕುಗ್ಗಿಸ್ಕೊಂಡು ಸ್ವಲ್ಪ ಮಸ್ತಿದ್ದೀನಿ ಬೇಳೆನ. ಸೊ ನೋಡಿ, ಈ ರೀತಿಯಾಗಿ ಮಸ್ಕೊಂಡಿದ್ದೀನಿ. ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು ನಮಗೆ ಆರಾಮಾಗಿ ಖಾರಬೇಳೆ ಸಾಂಬಾರು ಅರ್ಜೆಂಟಲ್ಲಿ. ಈಗ ರೈಸ್ ಮಾಡಿದ್ದೀವಿ ಮಧ್ಯಾಹ್ನಕ್ಕೆ ಅಥವಾ ಸಾಯಂಕಾಲಕ್ಕೆ ನಾವು ಪಟ್ ಅಂತ ಮಾಡ್ಕೋಬೇಕಂದ್ರೆ ಈ ವಿಧಾನದಲ್ಲಿ ಮಾಡ್ಕೊಳ್ಳಿ. ಎಲ್ಲರೂ ಹೀಗೆ ಮಾಡ್ತೀರಾ, ಆದರೆ ಕೆಲವೊಬ್ಬರಿಗೆ ಹೊಸದಾಗಿ ಅಡುಗೆ ಕಲಿಯೋರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಖಾರಬೇಳೆ ಮಾಡೋದು ಎಷ್ಟು ಸಿಂಪಲ್ ಅಲ್ವಾ. ಅರಿಶಿನ, ಖಾರ, ಉಪ್ಪು, ಬೇಳೆ, ಟೊಮಾಟೊ ಹಾಕೊಂಡು ಒಂದು ಮೂರು ವಿಸಿಲ್ ಕೂಗಿಸ್ಕೊಂಡು ಮಸ್ತ್ ಬಿಟ್ರೆ ಅಂದರೆ ನಾವು ಮಸಿಯೋದು ಅಂತೀವಿ. ಸೊ ಹಾಗಾಗಿ ಈ ರೀತಿ ಮಾಡ್ಕೊಂಡ್ಬಿಟ್ಟು ಈಗ ನೋಡಿ, ಇಲ್ಲಿ ಎಣ್ಣೆ ಬಿಸಿ ಆಯಿತು, ಬಣ್ಣ ಕೂಡ ಬದಲಾಗಿದೆ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿನ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಬಗರ ಹಾಕ್ಬಿಡೋಣ. ನೋಡಿ, ಸೊ ಎಣ್ಣೆ ಎಲ್ಲ ಹೋಗುತ್ತೆ, ಹಾಗಾಗಿ ಸ್ವಲ್ಪ ಹೀಗೆ ಹಿಡಿದಿರಿ, ಇಲ್ಲಾಂದರೆ ಬೇಗ ಕ್ಯಾಪನ್ನು ಕ್ಲೋಸ್ ಮಾಡಿಬಿಡಿ, ಓಕೆನಾ. ಸೊ ತುಂಬ ಸಿಂಪಲ್, ಸರಳವಾಗಿ ಮಾಡ್ತಕ್ಕಂಥ ಅಡುಗೆಗಳು ನಾವು ಪಟ್ಟಂತ ಕೂಡ ಮಾಡ್ಕೊಳ್ಬೋದು. ಐದು ನಿಮಿಷದಲ್ಲಿ ಆಗ್ತಕ್ಕಂಥ ಅಡುಗೆಗಳು ಇದೆಲ್ಲ. ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ನಾನು ಕುಕ್ಕರನ್ನು ಸ್ವಲ್ಪ ನೀರಲ್ಲಿ ಕುಕ್ಕರಲ್ಲಿ ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಕಾರ್ಬೇಳಿ ಸೊ ಆರಾಮಾಗಿ ಆರರಿಂದ ಏಳು ಜನ ಆರಾಮಾಗಿ ಉಣ್ಬೋದು. ನೋಡಿ, ಏನಿಲ್ಲ, ತೊಗರಿಬೇಳೆ, ಟೊಮೆಟೊ, ಕರಿಬೇವು, ಖಾರ, ಉಪ್ಪು, ಅರಿಶಿನ ಮತ್ತು ಸಾಸಿವೆ, ಜೀರಿಗೆ, ಎಣ್ಣೆ, ಬೆಳ್ಳುಳ್ಳಿ ಇಷ್ಟೇ. ನೋಡಿ, ಐದು ನಿಮಿಷದಲ್ಲಿ ಪಟ್ ಅಂತ ಯಾರು ಬೇಕಾದರೂ ಮಾಡ್ಕೊಳ್ಬೋದು, ಓಕೆನಾ. ಸೊ ಈ ರೀತಿ ನೀವು ಕೂಡ ಮನೇಲಿ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸರಳವಾದ ಸಿಂಪಲ್ ಆದ ಅಡಿಗೆಗಳು ಅಡಿಗೆಗಳೊಂದಿಗೆ ಮತ್ತೆ ಸಿಗ್ತೇನೆ. Thank you.